ಉಂಟಿ ಡಬಲ್ ಹಾಕಿ ಇವತ್ತು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಎಸ್ ಬಿ ಐನಲ್ಲಿ ದೇಶ ರಕ್ಷಣೆ, ದೇಶ ಕಾಪಾಡಿರೋದು R B I, S B I. ನೀವ್ ಯಾರೇ ಇಲ್ಲಿ ಸಂಸ್ಥೆ ಬ್ಯಾಂಕ್ಗಳು ಆರ್ ಬಿ I ಏನ್ ನಡವಳಿಕೆ ನಡೀತೈತೆ ಅದು ನಡೀತಾ ಇದ್ರೆ ನಿಮ್ ಬ್ಯಾಂಕ್ ಮುಚ್ಕೊಂಡು ಹೋಗ್ಬಿಟ್ರೆ ನಿಮ್ದೇನು ಅವಶ್ಯಕತೆ ಇಲ್ಲ. ಆ ಬ್ಯಾಂಕ್ ಬಾಗ್ಲಾಕೊಂಡು ನೀವು ಹೋಗ್ಬಿಡ್ಬೇಕು. ಯಾಕೆಂದ್ರೆ ಎಸ್ ಬಿ I ಅಂದ್ರೆ ಇಡೀ ನಮ್ಮ ಭಾರತದಲ್ಲಿ, ರಾಷ್ಟ್ರದಲ್ಲಿ ಬಡವ ರೈತರು ಕೋವಿಡ್ ಬಂದಾಗ ಎಲ್ಲಿ ಕಟ್ತಾನೆ ಅಂತಂದು ಒಂದು ಲಕ್ಷ ಸಾಲ ಇದ್ರೆ ಅಸಲು ಅಸಲಿನ ಹತ್ತೇ ಸಾವಿರ ಕಟ್ಕೊಂಡು ಮನ್ನಾ ಮಾಡಿದ್ದಾರೆ ಎಸ್ ಬಿ I bank. ಇವತ್ತು ಎಂಟು ಹತ್ತು ಹತ್ತು ಸಾವಿರ ಅಂದ್ರೆ ನೀನು ಐದು ಲಕ್ಷ ಸಾಲ ಇದ್ರೆ ಐದು ಲಕ್ಷ ಕ್ಯಾಶ್ ತಗೊಂಡಿದ್ದೆ ಎಸ್ ಬಿ ಐಲಿ. ಇವತ್ತು ಬರೇ ಒಂದು ಅರ್ಧ ಕಟ್ಟಿದ್ರೆ, ಎರಡು ಲಕ್ಷ ಕಟ್ಟಿದ್ರೆ ಮನ್ನಾ ಆಗೋಗ್ತೈತೆ ಎಸ್ ಬಿ I. ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಇದೆ, ಕೆನರಾ ಬ್ಯಾಂಕ್ ಅಂತೆ, ಈಗ ಆಳು ಆಮನೆ ಬ್ಯಾಂಕ್ ತಂದು ಇಕ್ಕಿ ಈಗ ನಮ್ಮ ರೈತರ ಆತ್ಮಹತ್ಯೆ ದಾರಿ ಇರೋ ತಂದೆ ಆ ಪರಿಸ್ಥಿತಿ ತಂದ್ಬಿಟ್ಟಿರಲ್ಲ ಹೇಳ್ತಾ ಇದ್ದೀನಿ. ಈಗ ನಮ್ಮ ತಾಲೂಕು ದಂಡಾಧಿಕಾರಿ ಬರೀ ಆಕ್ಟಿವ್ ಆಗಿದ್ದಾರೆ. ಪಾಪ ನಾನ್ ಮೊನ್ನೆ ಬಂದ್ಕಿಲ್ಲೇನು ಬಹಳಷ್ಟು ಹೇಳಿದ್ದೀನಿ, ಬಂದು ಮಾತಾಡಿ ನಿಮ್ದು ಏನಿದ್ರು ಮಾಡ್ಕೊಡ್ತೀವಿ ಅಂತ ಇದ್ದಾರೆ. ಅದು ಅದ್ರ ಬಗ್ಗೆ ನಾವು ಒತ್ತಾಯಿಸಿ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಮತ್ತೆ ಈ ರೇಷನ್ ಕಾರ್ಡ್ ಏನು ಕಾನೂನಲ್ಲಿ ಯಾರೋ ಒಬ್ಬನು ಪ್ರೈವೇಟ್ ಕಂಪನಿಗೆ ಹೋಗ್ತಾ ಇದ್ದಾನೆ. ಪ್ರೈವೇಟ್ ಕಂಪನಿಗೆ ಹೋದ್ರೆ ಅವ್ನಿಗೇನೋ ಒಂದು ಐವತ್ತು ಜನ ಕೂಲಿಯರಿಗೆ ಏನೋ ಕಂಪನಿ ನಂಬಿಕೆ ಆಗಿರ್ತೈತೆ, ಅವ್ನಿಗೆ ದುಡ್ಡು ಬಿಡ್ತಾನೆ. ಆ ದುಡ್ಡು ತೆಗೆದು ಇವನ್ನೆಲ್ಲ ಕೂಲಿಯರಿಗೆ ಕೊಡಬೇಕು. ಅದು ಕಾನೂನು ಹೇಳ್ತಾನೆ. ಅದನ್ನೆಲ್ಲ ತೆಗೆದವರು ನಾವು ಜಾಸ್ತಿ ದುಡ್ಡು ಬರ್ತೈತೆ ಬೋನ್ಕೆ ಅಂತ ಇವತ್ತು ಎಷ್ಟೋ ಬಡ ಕುಟುಂಬಗಳು ಭೂಮಿ ಇಲ್ಲ, ನೆಲ ಇಲ್ಲ, ಪಾಪ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡಿರೋ ಕಾರ್ಡ್ ವಜಾ ಆಗಿದ್ದಾವೆ. ಇಲ್ಲಿ ನೋಡಿದ್ರೆ ತಾಲೂಕು ಆಫೀಸ್ನಲ್ಲಿ ಒಬ್ಬರೇ ಒಬ್ಬರೇ ಇದ್ದಾರೆ, ಅವ್ರ ಕೈ ಮೇಂಟೈನ್ ಮಾಡೋದಾಗ್ತಾ ಇಲ್ಲ. ತಕ್ಷಣ ತಾಲೂಕು ದಂಡಾಧಿಕಾರಿ ಮತ್ತೆ ಜಿಲ್ಲಾಧಿಕಾರಿ ಒತ್ತಾಯ ಮಾಡಿ ಇಲ್ಲಿಗೊಬ್ಬ ಇವರು ಅವ್ರು ಫುಡ್ ಇನ್ಸ್ಪೆಕ್ಟರ್ ಅವ್ರನ್ನ ಹಾಕಿ ಈ ಒಂದು ಎರಡು ಮೂರು ದಿನದೊಳಗೆ ಕಾರ್ಡ್ ಮಾಡ್ಕೊಡ್ಬೇಕು. ಇಲ್ಲದ ಇದ್ರೆ ನಾವು ಫುಡ್ ಆಫೀಸ್ ಹತ್ರ ಬೀಗ ಹಾಕೋದು ಗ್ಯಾರಂಟಿ. ಮುನಿಯಪ್ಪನವ್ರಿಗೆ ಹೇಳ್ತಾ ಇದ್ದೀನಿ, ಮುನಿಯಪ್ಪನವರೇ ಇಂಥದ್ದು ಬೇಡ, ಬಡವ್ರ ಕಾರ್ಡ್ ಕೇಳಕ್ ಬರಬಾರ್ದು. ಈ ಗ್ಯಾರಂಟಿಗಳು ಕೊಟ್ಟು ಎಲ್ಲ ನಮ್ಮ ರೈತರ ಓಟ್ ಹಾಕಿಸ್ಕೊಂಡು ಏನ್ ಕಾನೂನು ಮಾಡು ಅಂತ ಹೇಳಿದ್ರೆ, ನಿಮ್ ಗ್ಯಾರಂಟಿ ಕೇಳಿದ್ರೆ ಎಲ್ಲ ನೀವೇ ಮಾಡಿ ನಮ್ ಕಾರ್ಡ್ ಎಲ್ಲ ಕಿತ್ತಾಕ್ತೀರಿ. ಇದಾಗಬಾರ್ದು. ಇದು ಪ್ರತಿಯೊಬ್ಬರಿಗೂ ಬಡ ಕುಟುಂಬದವ್ರಿಗೆ ಕಾರ್ಡ್ ಬೇಕೇ ಬೇಕು. ಯಾಕೆಂದ್ರೆ ಆಸ್ಪತ್ರೆ ಐತೆ, ಮತ್ತೆ ಇನ್ನು ನಾನಾ ಒಂದು ಸಂಸ್ಥೆ ಬೇಕೇ ಬೇಕು ಅಕ್ಕಿ ಕಾರ್ಡು. ಈಗಾಗಲೇ ಎ ಪಿ ಎಲ್ ಬಂದ್ಬಿಟ್ಟು ಕೆಲವರು ಅಳ್ತಾ ಇದ್ದಾರೆ ಎ ಪಿ ಎಲ್ ಕೊಟ್ಟು. ಆಗ್ಬಾರ್ದು ಅದು. ತಕ್ಷಣ ಒಂದು ಇಪ್ಪತ್ತು ದಿನದೊಳಗಾಗಿ ನೆಕ್ಸ್ಟ್ ಕಟ್ಟಕ್ಕೆ ನೀವು ಬಿ ಪಿ ಎಲ್ ಕಾರ್ಡ್ ಕೊಡ್ತಾ ಇದ್ರೆ ನಾವು ಚಳವಳಿ ಅದ್ರ ಮುಂದೆ ಆಫೀಸ್ ಮುಂದೆ ಮಾಡ್ತೀವಿ. ದಯವಿಟ್ಟೆಲ್ಲ ರಕ್ಷೆ ಮಾಡ್ತಾ ಇವತ್ತು ನಮ್ಮ ಪಾವಗಡ ತಾಲೂಕಿನಲ್ಲಿ ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆ.